ಆರ್ ಸಿ ಬಿ ಮ್ಯಾಚ್ನಲ್ಲಿ ಕರ್ನಾಟಕ ಜಯಗಳಿಸಲಿ ಅಂತ ನಾನು ಹಾರೈಸ್ತೀನಿ. ಎಲ್ಲ ಕ್ರೀಡಾಪಟುಗಳಿಗೆ ಶುಭ ಹಾರೈಕೆಯನ್ನು ಮಾಡ್ತೀನಿ. ಖಂಡಿತವಾಗಿ ಗೆಲ್ಬೋದು ಅಂತೇಳಿ ನನಗೂ ಕೂಡ ಅನ್ಸುತ್ತೆ. ನಾನು ಹೇಳೋದು ಕಮಲ್ ಹಾಸನ್ನ ನೆಗ್ಲೆಕ್ಟ್ ಮಾಡ್ಬೇಕು ನಾವು. ಅವನೊಬ್ಬ ನಟನೇ ಅಲ್ಲ, ಅವನು ರಾಜಕಾರಣಿ ಅವ. ಹಾಗಾಗಿ ಭಾಳ ಪ್ರಾಶಸ್ತ್ಯ ಕೊಡೋದು ಒಳ್ಳೇದಲ್ವೇನೋ ಅಂತ ನನಗೆ ಅನಿಸುತ್ತೆ. ಏನೋ ಮಹಾ ಅಂತೇಳಿ ಹೇಳುವಂಥದ್ದು ಏನೂ ಇಲ್ಲ. ಕನ್ನಡಕ್ಕೆ ಅದರದ್ದೇ ಆದಂಥ ತೂಕ ಇದೆ, ವೆಯ್ಟ್ ಇದೆ. ಯಾರೋ ಒಬ್ಬ ಕಮಲ್ ಹಾಸನ್ ಕನ್ನಡನ ಏನೂ ಮಾಡಲಿಕ್ಕಾಗೋದಿಲ್ಲ. ನೋಡಿ, ಮಂಗಳೂರಿನಲ್ಲಿ, ಮಂಗಳೂರು ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಇವರ ತುಷ್ಟೀಕರಣದ ರಾಜಕಾರಣದಲ್ಲ ಭಾಳಷ್ಟು ಜನ ಬಲಿಯಾಗ್ತಾ ಇದ್ದಾರೆ. ಆದ್ದರಿಂದ ಈಗ ಮಂಗಳೂರಿನಲ್ಲಿ ಮೊನ್ನೆ ದಿನ ಮುಸಲ್ಮಾನ್ ಮುಖಂಡರು ನಾವೆಲ್ಲ ಪಕ್ಷ ಬಿಡ್ತೀವಿ, ಕಾಂಗ್ರೆಸ್ ಬಿಡ್ತೀವಿ ಅಂತೇಳಿ ಹೇಳಿ ಬೆದರಿಕೆ ಹಾಕಿದ್ದಾರೆ. ಈಗ ಕಾಂಗ್ರೆಸ್ ಗಡಿಬಿಡಿಯಾಗಿದೆ. ತಮ್ಮ ವೋಟ್ ಬ್ಯಾಂಕ್ ಕೈ ಬಿಟ್ಟು ಹೋಗ್ತದೆ ಅಂತೇಳಿ ಹೇಳಿ ಹಿಂದೂಗಳಿಗೆ ಹಿಂಸೆ ಕೊಡುವಂಥ ಕೆಲಸ, ಪೊಲೀಸರನ್ನು ಬಿಟ್ಟು ಮನೆ ನುಗ್ಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಸರಿಯಾದಂಥ ಬೆಲೆಯನ್ನು ಕಾಂಗ್ರೆಸ್ ತೆರ್ತದೆ. ಅನವಶ್ಯಕವಾಗಿ ಕೆಲವ್ರನ್ನ ಗಡೀಪಾರು ಮಾಡುವಂಥದ್ದು, ಮನೆ ನುಗ್ಗುವಂಥದ್ದು, ಹಳೆಯ ಕೇಸ್ಗಳಿಗೆ ಮತ್ತೆ ಮರುಜೀವ ತುಂಬುವಂಥದ್ದು, ಇದನ್ನು ಸಾಕಷ್ಟು ಮಾಡಿ ಅಲ್ಲಿಯ ಹಿಂದೂ ಮುಖಂಡರುಗಳನ್ನ ಹಿಂಸೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾನು ಖಂಡಿಸ್ತೀನಿ. ಹತ್ತು ವರ್ಷ ಅವ್ರು ಬಿಟ್ಟಿದ್ದು ರೈಲೇ, ಏನೋ ಮಾಡ್ತೀನಿ ಅಂತೇಳಿ ಹೇಳಿ ಭಾರೀ ದೊಡ್ಡ ನಮ್ಮ ನನ್ನ ನನ್ನ ಎದುರುಗಡೆ ಪೋಸ್ ಕೊಡೋಕ್ಕೆ ಶುರು ಮಾಡಿದ್ರು. ಹತ್ತು ವರ್ಷ ಜನ ಅವ್ರಿಗೆ ಅಧಿಕಾರ ಕೊಟ್ಟರು. ಏನು ಮಾಡಿದ್ದಾರೆ ಅಂದರೆ ತೋರಿಸ್ಲಿ ಅಮ್ಮ, ಅವ್ರು ಏನಾದ್ರು ಕೆಲಸ ತೋರಿಸ್ಲಿ ಹೇಳಿ. ಎಲ್ಲಿದೆ ಕೆಲಸ ಅವ್ರದ್ದು? ಒಟ್ಟು ಭಾಷಣ ಮಾಡೋದು, ಹದ ಹೇಳೋದು ಬಿಟ್ಟರೆ ಕೆಲಸ ಮಾಡಬೇಕು, ಸಿಕ್ಕಂಥ ಅವಕಾಶವನ್ನು ಸದುಪಯೋಗ ಮಾಡ್ಕೋಬೇಕು. ಇಲ್ಲವೇ ಇಲ್ಲ. ಎರಡೂವರೆ ವರ್ಷಕ್ಕೆ ಪಾಪ ಸಿದ್ದರಾಮಯ್ಯನವ್ರು ನಿನ್ನ ಸವಾಸ ಬೇಡಪ್ಪ, ಮಂತ್ರಿ ಮಂತ್ರಿಗಿರಿಯಿಂದ ಕೆಳಗಿಳಿ ಅಂತ ಇಳಿಸಿ ಕಳಿಸಿದ್ರು. ನಾನು ಬೇರೆ ಏನು ಹೇಳೋದು? ನಾನು ಅವರು ಸ್ಟೇಟ್ ಮಿನಿಸ್ಟ್ರು, ಎಜುಕೇಷನ್ ಡಿಪಾರ್ಟ್ಮೆಂಟಿನ ಸ್ಟೇಟ್ ಮಿನಿಸ್ಟ್ರು ಅವರು. ನಾನು ಗೃಹ ಇಲಾಖೆಯ ಕ್ಯಾಬಿನೆಟ್ ಮಂತ್ರಿ ನಾನು. ಅವರಿಗೆ ನನ್ನ ಬಗ್ಗೆ ಸ್ವಲ್ಪ ಬೇಸರ ಇದೆ, ಹಾಗಾಗಿ ಏನೇನೋ ಹೇಳ್ತಾರೆ. ಅದನ್ನು ನಾನು ತಲೆ ಕೆಡಿಸ್ಕೊಳಲ್ಲ. ಅದಕ್ಕೆಲ್ಲದಕ್ಕೂ ಉತ್ತರ ನಾನು ಅಭಿವೃದ್ಧಿ ಮೂಲಕ ಕೊಡ್ತಾಯಿದ್ದೀನಿ. ಸರ್, ಕಾಂಗ್ರೆಸ್ನವ್ರ ಉದ್ದೇಶ ಸ್ಪಷ್ಟ ಇದೆ. ಮುಸಲ್ಮಾನರ ಓಲೈಕೆ, ಮುಸಲ್ಮಾನ ಮತಾಂಧ ಕೆಲವು ಯಾರು ಟೆರರಿಸ್ಟ್ಗಳು ಅದು ಇದು ಇದ್ದಾರೆ, ದೇಶದ್ರೋಹಿಗಳು ಕೆಲವರಿದ್ದಾರೆ, ಅವರಿಗೆ ಪ್ರಚೋದನೆ ಕೊಡುವಂಥದ್ದು. ಹಾಗಾಗಿ ಅಲ್ಲಿ ನಿಲ್ಲೋದಿಲ್ಲ, ಗಲಭೆ ನಿಲ್ಲೋದಿಲ್ಲ. ಅದರಿಂದ ಪ್ರಾಮಾಣಿಕವಾಗಿ ಯೋಚನೆ ಮಾಡ್ತಾ ಇಲ್ಲ ಕಾಂಗ್ರೆಸ್.